ಓಂ ಶಕ್ತಿ ದೇವಸ್ಥಾನ ತೆರಳಲು ಬಸ್ ವ್ಯವಸ್ಥೆ ಕಲ್ಪಿಸಿದ ಬಿಜೆಪಿ ಮುಖಂಡ ಗೋಪಿ. ಚಿಂತಾಮಣಿ ಸಮಾಜಕ್ಕೆ ಒಳ್ಳೆಯದಾಗಲಿ ಎಂಬ ದೃಷ್ಟಿಯಿಂದ ತಮಿಳುನಾಡಿನ ಮೇಲ್ಮರುವತ್ತೂರಿನ ಓಂ ಶಕ್ತಿ ದೇವಸ್ಥಾನಕ್ಕೆ ಚಿಂತಾಮಣಿ ನಗರ ಭಾಗದಿಂದ ತಾಯಂದಿರು ಹೋಗ್ತಿದ್ದಾರೆ. ಇದುವರೆಗೂ 200ಕ್ಕಿಂತ ಹೆಚ್ಚು ಬಸ್ಗಳ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್ ಅವರು ತಿಳಿಸಿದರು. ನಗರದ ಶ್ರೀ ನಾಗನಾಥೇಶ್ವರ ದೇಗುಲದ ಬಳಿಯಿಂದ ಸುಮಾರು 10 ಬಸ್ಗಳಲ್ಲಿ 600 ಮಂದಿಯನ್ನು ಓಂ ಶಕ್ತಿ ದರ್ಶನಕ್ಕೆ ತೆರಳಿದ್ದು, ಅದಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದರು. ಓಂ ಶಕ್ತಿ ಯಾತ್ರೆಗೆ ಕಳುಹಿಸುವ ಭಾಗ್ಯ ನನಗೆ ಸಿಕ್ಕಿರುವುದು ಸಂತೋಷ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಎಂ ರಾಜಶೇಖರ್ ರೆಡ್ಡಿ, ಅಂಕಣ್ಣ, ಮಂಜುನಾಥಾಚಾರಿ, ದೊಡ್ಡಗಂಜೂರ ನಾಗರಾಜ ರೆಡ್ಡಿ, ಚಿಟಿಕಲ್ ಮಂಜು, ಮಸಲಹಳ್ಳಿ ಶಿವರೆಡ್ಡಿ, ನಾಮನಿರ್ದೇಶಕ ನಗರಸಭಾ ಸದಸ್ಯ ನಾಗರಾಜ್ ಗುಟ್ಟೂರ್, ಜಯರಾಮ್, ಜಿಲ್ಲಾ ಉಪಾಧ್ಯಕ್ಷ ಗೋವಿಂದರಾಜು, ಶಿವಕುಮಾರ್, ತುಫಾನ್ ಸಿನ್ಹಾ, ಶಿವಪ್ಪ, ಶ್ರೀರಾಮ್, ಸರಸ್ವತಮ್ಮ, ಪದ್ಮಮ್ಮ, ಮಂಜಮ್ಮ, ಶೋಭಾ, ಲಕ್ಷ್ಮಿ, ಅನು ಮತ್ತು ಬಿಜೆಪಿ ಮುಖಂಡರಿದ್ದರು.
ನಮ್ಮ ಓಂ ಶಕ್ತಿಯ ಕೊನೆಯ ಬಸ್ಸುಗಳು KMK ಟ್ರಸ್ಟಿಂದ ಕೊನೆಯ ಒಂದು ಹಂತದಲ್ಲಿ ಕಳಿಸ್ತಾ ಇರುವಂಥ ಇವತ್ತು 10 ಬಸ್ಸುಗಳೇನೋ ಇವತ್ತು ಓಂ ಶಕ್ತಿಗೆ ಹೋಗ್ತಾ ಇದ್ದಾವೆ. ಓಂ ಶಕ್ತಿಗೆ ಹೋಗುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಂದಿರಿಗೆ ಓಂ ಶಕ್ತಿ ಅವರಿಗೆ ಆರೋಗ್ಯ ಭಾಗ್ಯ, ಐಶ್ವರ್ಯ ಎಲ್ಲ ನೀಡಲಿ ಅಂತ ಈ ನಮ್ಮ KMK ಟ್ರಸ್ಟಿಂದ ಕೋರ್ಕೊತಾ ಇದ್ದೇನೆ. ಹಾಗೂ ನಾವು ಮಾಡ್ತಾ ಇರುವಂಥ ಈ ಓಂ ಶಕ್ತಿ ಮಾತೆಯರ ಒಂದು ಸೇವೆ ಅಂತೇಳಿ ನಾವು ಮೊದಲಿನಿಂದ ಟ್ರಸ್ಟಿಂದ ಭಾವಿಸಿದ್ದೀವಿ. ಎಲ್ರಿಗೂ ಒಳ್ಳೇದಾದರೆ ನಮ್ಗೆ ಅದೇ ಸಾಕು, ಜನಸೇವೆ ಇದ್ದಂಗೆ. ಇದು KMK ಕೃಷ್ಣಾರೆಡ್ಡಿಯವರ ತತ್ವ ಸಿದ್ಧಾಂತಗಳು ಅಂತ ನಂಬಿ ಇವತ್ತು ನಾವು BJPಗೆ ಸೇರಿರೋದ್ರಿಂದ ಆ KM ಟ್ರಸ್ಟಿಂದ ಕಳಿಸುವಂಥ ಸೇವೆಗಳು ಯಾವುದು ನಿಲ್ಸೋಕ್ಕಾಗಲ್ಲ, ಅದು ಮುಂದುವರಿತಾ ಇರ್ತದೆ. ಎಲ್ರಿಗೂ ಒಳ್ಳೇದಾಗಲಿ.
ಸ್ವಲ್ಪ ಈ ಕಡೆ ಹಂಗೆ.
ಶನಿವಾರದಂದು ಚಿಂತಾಮಣಿ ತಾಲೂಕಿನಲ್ಲಿ ಓಂ ಶಕ್ತಿ ಪೂಜಾ ಮಂಡಳಿಯಿಂದ ಏನೇನು ನಮ್ಮ ಶ್ರೀನಿವಾಸ್ ಅವರು ಎಲ್ಲರಿಗೂ ಮಾಲೆ ಹಾಕಿಸಿ ನಮ್ಮ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು 10 ಬಸ್ಸುಗಳು, ಸುಮಾರು ಒಂದು 10 ಬಸ್ಸುಗಳು ಇವತ್ತು ಒಂದು ಚಾಲನೆ ಕೊಡ್ಲಿಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಮತ್ತೆ ನಾನು ಒಂದು ಓಂ ಶಕ್ತಿ ಒಂದು ವಿಚಾರವಾಗಿ ಹೇಳ್ತೇನೆ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಮತ್ತೆ ಈ ಒಂದು ಭಕ್ತಾದಿಗಳು ನಮ್ಮ ತಾಲೂಕಿನ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಜನ ಒಂದು ಫ್ಯಾಮಿಲಿ ಸಮೇತ ಮಾಲೆ ಹಾಕೊಂಡು ದೇವಿಯವರ ಒಂದು ಭಕ್ತಿಯಲ್ಲಿ ಪಾತ್ರರಾಗಿ ಭಜನೆ ಮಾಡ್ಕೊಂಡು ಸೇಫ್ ಆಗಿ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ನಾಳೆ ಇದು 2 ದಿನಗಳ ಯಾತ್ರೆ ಸೇಫ್ ಆಗಿ ಬರ್ಬೇಕಾಗಿ ಒಂದು ವಿನಂತಿ ಮಾಡ್ಕೊಳ್ತೀವಿ. ಮತ್ತೊಂದು ಏನಂತಂದ್ರೆ, ಎಲ್ಲಾ ಒಂದು ಭಕ್ತಾದಿಗಳು ಏನು ಒಂದು ಮಾಲೆ ಹಾಕೊಂಡು ಅವ್ರ ಸಂಕಲ್ಪ ಇದೆ. ನಮ್ಮ ವೇಣುಗೋಪಾಲ್ ಅವರು ಇಷ್ಟು ಜನನ ನಮ್ಮ ತಾಲೂಕಿನಾದ್ಯಂತ ಸುಮಾರು ಒಂದು 100, 150, 200 ಬಸ್ಗಳಷ್ಟು ವ್ಯವಸ್ಥೆ ಸುಮಾರು ಒಂದು 15-20 ದಿನಗಳು ಒಂದು ತಿಂಗಳಿಂದ ಏನು ಒಂದು ಮಾಡಿದ್ದಾರೆ. ಅವ್ರಿಗೆ ಏನೋ ಒಂದು ದೈವ ಸಂಕಲ್ಪ ಇದೆ. ಈ ಒಂದು ತಾಲೂಕಿನಲ್ಲಿ ಜನಸಾಮಾನ್ಯರಿಗೆ ಆ ಒಂದು ಭಕ್ತಿಯನ್ನು ಕಲ್ಪಿಸ್ಕೊಡ್ಬೇಕು. ಮತ್ತೆ ಆ ಒಂದು ಓಂ ಶಕ್ತಿ ಮಾತೆ ಅವ್ರಿಗೆ ಒಂದು ಎಲ್ಲಾ ರೀತಿಯಲ್ಲೂ ಒಂದು ಶಕ್ತಿ ತುಂಬಲಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಮತ್ತೆ ಎಲ್ಲಾ ರೀತಿಯಲ್ಲೂ ಅವ್ರಿಗೆ ಒಂದು ಶಕ್ತಿ ತುಂಬಲಿ ಅಂತೇಳಿ. ಮತ್ತೆ ಒಂದು ಸಮಾಜ, ಒಂದು ನಮ್ಮ ಹಿಂದೂ ಸಮಾಜ ಒಂದು ಆ ಒಂದು ದೈವ ಕೃಪೆಗೆ ಎಲ್ಲಾರು ಪಾತ್ರರಾಗಿ ಆ ಒಂದು ದರ್ಶನ ಮಾಡ್ಕೊಂಡು ಬಂದು ಅವ್ರಿಗೆ ಎಲ್ಲಾ ರೀತಿಯಲ್ಲೂ ಒಂದು ಒಳ್ಳೆ ಒಂದು ಆಶೀರ್ವಾದ ಸಿಕ್ಲಿ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಓಂ ಶಕ್ತಿ ಒಂದು ಯಾತ್ರೆ ಮಾಡಿಸಿದ್ದಾರೆ. ಸೊ ಇವ್ರಿಗೆ ಏನು ಒಂದು ವೇಣುಗೋಪಾಲ್ ಅವ್ರಿಗೆ ಏನ್ ಸಂಕಲ್ಪ ಇದೆಯೋ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಆ ಭಗವಂತ ಮಾತೆ ಎಲ್ಲ ರೀತಿಯಲ್ಲೂ ಒಂದು ಆಶೀರ್ವಾದ ಸಿಕ್ಲಿ ಅಂತೇಳಿ ನಾನು ಹೇಳ ಬಯಸಿದ್ದೆ.